ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನ ಕೋರಿಕೆಯಂತೆ ಇಂದ್ರನು ಸತ್ತು ಹೋಗಿದ್ದ ವಾನರರನ್ನು ಬದುಕಿಸಿದುದು ದೇವತೆಗಳ ಪ್ರಯಾಣ ಎಂಬ 120ನೆಯ ಸರ್ಗಕ್ಕೆ ಸ್ವಾಗತ. ಪ್ರತಿಯಾತೇತು ಕಾಕುಸ್ಥೆ ಮಹೇಂದ್ರ ಪಾಕಶಾಸನಃ ಅಬ್ರವೀತ್ ಪರಮ ಪ್ರೀತೋ ರಾಘವಂ ಪ್ರಾಂಜಲಿಂ ಸ್ಥಿತಂ. ದಶರಥ ಮಹಾರಾಜನು ಹೊರಟು ಹೋದ ನಂತರ ಮಹೇಂದ್ರನು ಪರಮ ಪ್ರೀತನಾಗಿ ಕೈಜೋಡಿಸಿ ನಿಂತಿದ್ದ ಶ್ರೀರಾಮನಿಗೆ ಹೇಳಿದನು, ನರಶ್ರೇಷ್ಠನೇ ರಾಘವ, ನಮ್ಮೆಲ್ಲರ ದರ್ಶನವು ಅಮೋಘವಾದುದು, ವ್ಯರ್ಥವಾಗತಕ್ಕುದಲ್ಲ. ಯಾವುದಾದರೂ ಒಳ್ಳೆಯ ಫಲವನ್ನು ಅದು ಕೊಟ್ಟೇ ತೀರುವುದು. ನಾವೆಲ್ಲರೂ ನಿನ್ನ ಕಾರ್ಯದಿಂದ ಸುಪ್ರೀತರಾಗಿದ್ದೇವೆ. ನಿನ್ನ ಮನಸ್ಸಿನಲ್ಲಿ ಯಾವ ಅಪೇಕ್ಷೆ ಇರುವುದು ಎಂಬುದನ್ನು ಹೇಳು. ಪ್ರಸನ್ನನಾಗಿದ್ದ ಮಹಾತ್ಮನಾದ ಮಹೇಂದ್ರನು ಹೀಗೆ ಹೇಳಲು ಸುಪ್ರಸನ್ನವಾದ ಮನಸ್ಸಿನಿಂದ ಕೂಡಿದ್ದ ಸೀತಾ ಲಕ್ಷ್ಮಣ ಸಮೇತನಾದ ರಾಘವನು ಪರಮ ಹೃಷ್ಟನಾಗಿ ಹೇಳಿದನು, ವಾಗ್ಮಿಗಳಲ್ಲಿ ಶ್ರೇಷ್ಠನಾದವನೇ, ನನ್ನ ವಿಷಯದಲ್ಲಿ ನೀನು ಪ್ರಸನ್ನನಾಗಿದ್ದರೆ ನಾನೊಂದು ವರವನ್ನು ಕೇಳುವೆನು. ನನ್ನ ಆ ಪ್ರಾರ್ಥನೆಯನ್ನು ಸತ್ಯವನ್ನಾಗಿ ಮಾಡಬೇಕು. ಮಮ ಹೇತೋ ಪರಾಕ್ರಾಂತ ಏಗತ ಯಮಸಾಧನಂ ತೇ ಸರ್ವೇ ಜೀವಿತಂ ಪ್ರಾಪ್ಯಂ ಸಮುತ್ತಿಷ್ಠಂತು ವಾನರಾಹ. ನನ್ನ ಸಲುವಾಗಿ ಯುದ್ಧದಲ್ಲಿ ಪರಾಕ್ರಮವನ್ನು ಪ್ರದರ್ಶಿಸುತ್ತಾ ಶತ್ರುಗಳ ಅಸ್ತ್ರಶಸ್ತ್ರಗಳಿಗೆ ಲಕ್ಷ್ಯರಾಗಿ ಯಮಲೋಕವನ್ನು ಸೇರಿರುವ ಈ ಎಲ್ಲ ವಾನರರು ಜೀವಂತರಾಗಿ ಮೇಲೇಳಲಿ. ಮತ್ಕೃತೆ ವಿಪ್ರಯುಕ್ತ ಯೇ ಪುತ್ರೈರ್ದಾರೈಶ್ಚ ವಾನರಾಹ ತಾನ್ ಪ್ರೀತ ಮನಸಃ ಸರ್ವಾನ್ ದ್ರಷ್ಟುಮಿಚ್ಛಾಮಿ ಮಾನದ. ಮಾನದನೆ, ನನ್ನ ಸಲುವಾಗಿ ಯಾವ ವಾನರರು ಪತ್ನಿ ಪುತ್ರರಿಂದ ವಿರಹಿತರಾಗಿರುವರೋ, ಯುದ್ಧದಲ್ಲಿ ಪ್ರಾಣ ತೊರೆದಿರುವ ಅಂತಹ ವಾನರರೆಲ್ಲರನ್ನು ಸಂತುಷ್ಟವಾದ ಮನಸ್ಸುಳ್ಳವರನ್ನಾಗಿ ನೋಡಲು ಬಯಸುತ್ತೇನೆ. ವಿಕ್ರಾಂತಾಶ್ಚಾಪಿ ಶೂರಾಶ್ಚ ನ ಮೃತ್ಯುಂ ಗಣಯಂತಿ ಚ ಕೃತಯತ್ನ ವಿಪನ್ನಾಶ್ಚ ಜೀವಯೈತಾನ್ ಪುರಂದರ. ಆ ವಾನರ ಸೈನಿಕರು ಮಹಾಪರಾಕ್ರಮಿಗಳು, ಶೂರರು ಆಗಿದ್ದರು. ಮರಣವನ್ನು ಗಣನೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಅವರೆಲ್ಲರೂ ನನ್ನ ಸಲುವಾಗಿ ಕಡೆಯವರೆಗೂ ನನ್ನ ವಿಜಯಕ್ಕಾಗಿ ಹೋರಾಡುತ್ತಿದ್ದು ಅಸುನೀಗಿದರು. ಪುರಂದರ, ಅವರೆಲ್ಲರನ್ನೂ ಬದುಕಿಸಿಕೊಡು. ಮತ್ಪ್ರಿಯೇಷ್ವಭಿರಕ್ತಾಶ್ಚ ನ ಮೃತ್ಯುಂ ಗಣಯಂತಿತೆ ತತ್ಪ್ರಸಾದಾತ್ ಸಮೇಯುಸ್ತೆ ವರಮೇತ ದಹಂ ವೃಣೆ. ಆ ವಾನರ ನಾಯಕರು ನನಗೆ ಪ್ರಿಯವನ್ನು ಉಂಟು ಮಾಡುವುದರಲ್ಲಿಯೇ ಸದಾ ಆಸಕ್ತರಾಗಿರುತ್ತಿದ್ದರು. ಮರಣವನ್ನು ಪರಿಗಣಿಸುತ್ತಿರಲಿಲ್ಲ. ನಿನ್ನ ಕೃಪೆಯಿಂದಾಗಿ ಅವರೆಲ್ಲರೂ ನನ್ನೊಡನೆ ಪುನಃ ಸೇರುವಂತಾಗಲಿ. ಈ ಒಂದು ವರವನ್ನು ನಾನು ನಿನ್ನಿಂದ ಅಪೇಕ್ಷಿಸುತ್ತೇನೆ. ನೀರುಜೋ ನಿರ್ವೃಣಾಂಶ್ಚೈವ ಸಂಪನ್ನ ಬಲಪೌರುಷ ಗೋಳಾಂಗೂಲಾಸ್ತವ ತಥೈರ್ವಕ್ಷಾಂ ದ್ರಷ್ಟುಮಿಚ್ಛಾಮಿ ಮಾನದ.
ಮಾನದನೆ, ಗಾಯಗಳಿಲ್ಲದ ನಿರೋಗ ದೃಢಕಾಯರಾದ ಬಲಪೌರುಷಗಳಿಂದ ಸಂಪನ್ನರಾದ ಗೋವಿನ ಬಾಲದಂತೆ ಬಾಲವಿರುವ ವಾನರರನ್ನು, ಕರಡಿಗಳನ್ನು, ಕಪಿ ಸೈನಿಕರನ್ನು ನೋಡಲು ಬಯಸುತ್ತೇನೆ. ಅಕಾಲೇ ಚಾಪಿ ಪುಷ್ಪಾಣಿ ಮೂಲಾನಿ ಚ ಫಲಾನಿ ಚ ನದ್ಯಶ್ಚ ವಿಮಲಾಸ್ತತ್ರ ತಿಷ್ಟೇಯುರ್ಯತ್ರ ವಾನರಾಹ. ನನಗೆ ಸಹಾಯವನ್ನೆಸಗಿರುವ ವಾನರರು ಎಲ್ಲಿಯೇ ಇದ್ದರೂ ಆ ಸ್ಥಳಗಳಲ್ಲಿ ಅಕಾಲದಲ್ಲಿಯೂ ಪುಷ್ಪ ಫಲಗಳು ಕಂದ ಮೂಲಗಳು ಸಿಗುವಂತಾಗಬೇಕು. ನಿರ್ಮಲವಾದ ನದಿಗಳು ಹರಿಯುತ್ತಿರಬೇಕು. ದೇವೇಂದ್ರ, ಈ ವರವನ್ನು ನೀನು ದಯಪಾಲಿಸಬೇಕು. ಮಹಾತ್ಮನಾದ ಶ್ರೀರಾಮನ ಮಾತನ್ನು ಕೇಳಿ ಇಂದ್ರನು ಪ್ರೇಮವನ್ನು ಸೂಚಿಸುವ ಈ ಮಾತನ್ನು ಹೇಳಿದನು. ಮಹಾನಯಂ ವರಸ್ವರಸ್ತಾತ ತ್ವಯೋಕ್ತು ರಘುನಂದನ ದುರ್ಮಯಾನೋಕ್ತಪೂರ್ವಂ ಹಿ ತಸ್ಮಾದೇತ ಭವಿಷ್ಯತಿ. ರಘುಶ್ರೇಷ್ಠನೇ, ನೀನು ಕೇಳುತ್ತಿರುವ ಈ ವರವು ಅತಿ ಮಹತ್ವಪೂರ್ಣವಾದುದು. ಆದರೆ ನಾನೆಂದೂ ಇಬ್ಬಗೆಯ ಮಾತನಾಡಿದವನಲ್ಲ. ಆದುದರಿಂದ ನಿನ್ನ ಪ್ರಾರ್ಥನೆಯಂತೆಯೇ ಎಲ್ಲವೂ ನಡೆಯುತ್ತದೆ. ಸಮುತ್ಥಾಸ್ಯಂತೆ ಹರಯೋ ಯೇ ಹತ ಯುಧಿ ರಾಕ್ಷಸೈಃ ವೃಕ್ಷಾಶ್ಚ ಸಹಗೋಪುಚ್ಛ ನಿಕೃತ್ತ ನನಬಾಹವಃ. ಯುದ್ಧದಲ್ಲಿ ರಾಕ್ಷಸರಿಂದ ಯಾರು ಹತರಾಗಿರುವರೋ ಮತ್ತು ಯಾರ ತೋಳುಗಳು ಮತ್ತು ತಲೆಗಳು ರಾಕ್ಷಸರಿಂದ ಕತ್ತರಿಸಲ್ಪಟ್ಟಿವೆಯೋ ಆ ಎಲ್ಲ ಗೋಲಾಂಗೂಲಗಳು ಕರಡಿಗಳು ಮೇಲೇಳುತ್ತವೆ. ನೀರುಜೋ ನಿರ್ವೃಣಾಶ್ಚೈವ ಸಂಪನ್ ಬಲಪೌರುಷಃ ಪರುಷಾಃ ಸಮುತ್ಥಾಸ್ಯಂತಿ ಹರಯ ಸುಪ್ತ ನಿದ್ರಾ ಕ್ಷಯೇ ಯಥಾ. ಯುದ್ಧದಲ್ಲಿ ಅಸುನೀಗಿರುವ ಕಪಿ, ಕರಡಿ, ಗೋಪುಚ್ಛ, ವಾನರ ಸೈನಿಕರೆಲ್ಲರೂ ಯಾವ ಗಾಯಗಳೂ ಇಲ್ಲದೆ ನಿರೋಗ ದೃಢಕಾಯರಾಗಿ ಬಲ ಪೌರುಷ ಸಂಪನ್ನರಾಗಿ ಮಲಗಿದ್ದವರು ನಿದ್ರೆಯು ತಳೆದ ನಂತರ ಎದ್ದೇಳುವಂತೆ ಎದ್ದು ಕುಳಿತುಕೊಳ್ಳುತ್ತಾರೆ. ಎಲ್ಲರೂ ಆನಂದಭರಿತರಾಗಿ ಸುಹೃದರೊಡನೆಯೋ ಜ್ಞಾತಿಗಳೊಡನೆಯೋ ಸ್ವಜನರೊಡನೆಯೋ ಸೇರಿಕೊಳ್ಳುತ್ತಾರೆ. ಅಕಾಲೇ ಪುಷ್ಪ ಶಬಲ ಫಲವಂತಶ್ಚ ಪಾದಪಾಹ ಭವಿಷ್ಯಂತಿ ಮಹೇಶ್ವಾಸ ನದ್ಯಶ್ಚ ಸಲಿಲಾಯುತಾಹ. ಮಹಾಧನುರ್ಧರನೆ, ನಿನ್ನ ಅಪೇಕ್ಷೆಯಂತೆಯೇ ವಾನರ ಸೈನಿಕರು ಎಲ್ಲಿಯೇ ಇದ್ದರೂ ಆ ಸ್ಥಳಗಳಲ್ಲಿ ಅಕಾಲದಲ್ಲಿಯೂ ಫಲ ಪುಷ್ಪ ಕಂದ ಮೂಲಗಳು ಲಭಿಸುತ್ತವೆ. ನದಿಗಳು ನೀರಿನಿಂದ ತುಂಬಿ ಹರಿಯುತ್ತಿರುತ್ತವೆ. ಇಂದ್ರನು ಹೀಗೆ ಹೇಳಿದೊಡನೆಯೇ ಶರೀರಾದ್ಯಂತವಾಗಿ ಗಾಯಗೊಂಡಿದ್ದು ಮೃತರಾಗಿದ್ದ ವಾನರ ಸೈನಿಕರೆಲ್ಲರೂ ಗಾಯಗಳ ಕುರುಹೂ ಇಲ್ಲದೆ ನಿದ್ರಿಸುತ್ತಿದ್ದವರು ಎಚ್ಚರಗೊಂಡಂತೆ ಎದ್ದು ಕುಳಿತರು. ಮೃತರಾಗಿದ್ದ ವಾನರರೆಲ್ಲರೂ ಜೀವಂತರಾಗಲು ಇದೇನಿದು ಅತ್ಯದ್ಭುತ ಎಂದು ಹೇಳಿಕೊಳ್ಳುತ್ತಾ ವಾನರರೆಲ್ಲರೂ ಆಶ್ಚರ್ಯಚಕಿತರಾಗಿ ಶ್ರೀರಾಮನಿಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿದರು. ಶ್ರೀರಾಮನು ಸಫಲ ಮನೋರಥನಾದುದನ್ನು ನೋಡಿ ಶ್ರೇಷ್ಠರಾದ ದೇವತೆಗಳು ಶ್ರೀರಾಮ ಲಕ್ಷ್ಮಣರನ್ನು ಸ್ತೋತ್ರ ಮಾಡುತ್ತಾ ಪರಮ ಪ್ರೀತರಾಗಿ ಶ್ರೀರಾಮನಿಗೆ ಹೇಳಿದರು, ಮಹಾರಾಜ, ನೀನಿನ್ನು ಈ ವಾನರ ಸೈನಿಕರನ್ನು ಬೀಳ್ಕೊಟ್ಟು ಸೀತಾ ಲಕ್ಷ್ಮಣ ಸಮೇತನಾಗಿ ಅಯೋಧ್ಯೆಗೆ ಹೊರಡು. ನಿನ್ನಲ್ಲಿಯೇ ಯಾವಾಗಲೂ ಅನುರಕ್ತಳಾಗಿರುವ ಯಶೋವತಿಯಾದ ಸೀತಾದೇವಿಯನ್ನು ಸವಿ ಮಾತುಗಳಿಂದ ಸಂತೈಸು. ನಿನ್ನ ಅಗಲಿಕೆಯ ಶೋಕದಿಂದ ಪೀಡಿತನಾಗಿ 14 ವರ್ಷಗಳಿಂದಲೂ ವ್ರತನಿಷ್ಠನಾಗಿರುವ ನಿನ್ನ ಅನುಜನಾದ ಭರತನನ್ನು, ಮಹಾತ್ಮನಾದ ಶತ್ರುಘ್ನನನ್ನು, ಅಂತೆಯೇ ನಿನ್ನ ಎಲ್ಲ ತಾಯಂದಿರನ್ನು ಶೀಘ್ರವಾಗಿ ಸಂದರ್ಶಿಸು. ಅನಂತರ ಪಟ್ಟಾಭಿಷಿಕ್ತನಾಗಿ ಪುರಜನರಿಗೆ ಸಂತೋಷವನ್ನುಂಟು ಮಾಡು. ಲಕ್ಷ್ಮಣನೊಡನಿದ್ದ ಶ್ರೀರಾಮನಿಗೆ ದೇವಶ್ರೇಷ್ಠರೆಲ್ಲರೂ ಹೀಗೆ ಹೇಳಿ ಪರಮಹೃಷ್ಟರಾಗಿ ಸೂರ್ಯ ಸದೃಶವಾದ ವಿಮಾನಗಳಲ್ಲಿ ಕುಳಿತು ದೇವೇಂದ್ರನೊಡನೆ ಸ್ವರ್ಗಕ್ಕೆ ತೆರಳಿದರು. ದೇವತೆಗಳು ಹೊರಡುವುದಕ್ಕೆ ಮೊದಲು ಶ್ರೀರಾಮನು ಲಕ್ಷ್ಮಣನೊಡನೆ ಎಲ್ಲ ದೇವತೆಗಳಿಗೂ ಅಭಿವಾದನ ಮಾಡಿ ಅವರನ್ನು ಬೀಳ್ಕೊಟ್ಟನು. ಅನಂತರ ಎಲ್ಲರೂ ವಿಶ್ರಾಂತಿಯನ್ನು ಪಡೆಯುವಂತೆ ಆಜ್ಞಾಪಿಸಿದನು. ರಾಮ ಲಕ್ಷ್ಮಣರಿಂದ ಪರಿಪಾಲಿಸಲ್ಪಡುತ್ತಿದ್ದ ಪ್ರಹೃಷ್ಟರಾದ ಜನರಿಂದ ಕೂಡಿದ್ದ ಆ ಮಹಾವಾನರ ಸೈನ್ಯವು ಚಂದ್ರನ ಬೆಳದಿಂಗಳಿನಿಂದ ಪ್ರಕಾಶಗೊಂಡ ರಾತ್ರಿಯಂತೆ ಅದ್ಭುತವಾದ ಕಾಂತಿಯಿಂದ ಪ್ರಜ್ವಲಿಸುತ್ತಾ ರಾರಾಜಿಸುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 120ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.